Hi everyone, welcome back to Sirisha channel. ಇವತ್ತಿನ ಬ್ಲಾಗಲ್ಲಿ hair pack come shampoo ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಯಾವುದೋ ಯೂಟ್ಯೂಬಲ್ಲಿ ಎಲ್ಲೋ ನೋಡುವಾಗ ನೋಡಿದ್ದೆ, ಬಟ್ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿದೆ ರಿಸಲ್ಟು. ಅದಕ್ಕೋಸ್ಕರ ನಿಮ್ಮ ಕೂಡ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಸುಮಾರು ಸಲ ಯೂಸ್ ಮಾಡಿ ಮೇಲೆ ಅದು ರಿಸಲ್ಟ್ ನೋಡಿ ಮೇಲೆ ನಾನು ನಿಮ್ಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಯಾರ್ಯಾರಿಗೂ hair ಪ್ರಾಬ್ಲಮ್ ಇದೆ, ಡ್ಯಾಂಡ್ರಫ್ ಇದೆ, ಆಮೇಲೆ hair ಉದುರ್ತಾ ಇದೆ ಅನ್ನೋರು, ಆಮೇಲೆ hair ಶೈನಿಂಗ್ ಕಳ್ಕೊಂಡಿದೆ ಅಂತ ಇರೋರು, ಸೊ ಎಲ್ಲ ಪ್ರಾಬ್ಲಮ್ಗೂ ಮತ್ತು hair ಕಂಡೀಷನ್ ಆಗುತ್ತೆ, ಆಮೇಲೆ hair ಬ್ಲ್ಯಾಕ್ ಆಗ್ತಾ ಹೋಗುತ್ತೆ. ಅಂದರೆ ನಿಧಾನಕ್ಕೆ ಗ್ರ್ಯಾಜುವಲಿ ತುಂಬ ಕಲರ್ ಗ್ರೇ ಇದ್ದರೆ ಹೇರ್ಸು ಸ್ವಲ್ಪ ಬ್ಲ್ಯಾಕಿಶ್ ಕಲರ್ ಆಗುತ್ತೆ. ಇದು ಹೇರ್ ಪ್ಯಾಕು ಹೌದು, ಹೇ ಶಾಂಪೂನು ಕೂಡ ಹೌದು. ಹೇರ್ ಕ hair pack with shampoo ಥರ ಯೂಸ್ ಮಾಡ್ಕೋಬೋದು. ಓಕೆ, ಸೊ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಪ್ಪ ಅಂತಂದರೆ ಅಂಟೊಳಕಾಯಿ. ಸೊ ಅಂಟೊಳಕಾಯಿನ ನೀವು ಅಕಸ್ಮಾತ್ ಆಯಿಲನ್ನು ಜಾಸ್ತಿ ಇದ್ದರೆ ನಿಮ್ಮ ಹೇರ್ಸಲ್ಲಿ ತುಂಬ ಆಯಿಲ್ ಇದೆ, ಎಣ್ಣೆ ಹಚ್ಕೊಂಡಿದ್ದೀನಿ ಅಂದರೆ ಸೊ ಅಂಟೊಳಕಾಯಿ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಅಂಟ್ರೊಕಾಯಿ ಮತ್ತು ಸೀಗೆಕಾಯಿ ಇದ್ದರೆ ತೊಗೊಳ್ಳಿ, ಇಲ್ಲಿದ್ರಿಲ್ಲ. ಅಂಟ್ರೊಕಾಯಿ ಸೀಗೆಕಾಯಿ ಬೇಕು. ಸೊ ಅಂಟ್ರೊಕಾಯಿ ಸೀಗೆಕಾಯಿ ಮತ್ತು ಒಂದು ಸ್ಪೂನ್ ಅಕ್ಕಿ, ಮತ್ತು ಒಂದು ಸ್ಪೂನ್ ಮೆಂತ್ಯಕಾಳು, ಮತ್ತು ಲವಂಗ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನಾನು ಇಷ್ಟು ಹಾಕ್ಕೊಂಡಿದ್ದೀನಿ, ಇನ್ನೂ ನಾಲ್ಕೈದು ಲವಂಗವನ್ನು ಹಾಕ್ಕೋಬೋದು ನೀವು. ಇದಿಷ್ಟು ಇಂಗ್ರೀಡಿಯೆಂಟ್ಸನ್ನು ನೀವೇನು ಮಾಡಬೇಕು, ರಾತ್ರಿ ನೀರಲ್ಲಿ ನೆನೆಸಿಡಬೇಕು. ಇಲ್ಲ ನನಗೆ ಒಂದೊಂದ್ಸಲ ನೆನೆಸಿಡೋಕ್ಕೆ ನೆನಪಾಗಿಲ್ಲ ಅಂದರೂ ಪರವಾಗಿಲ್ಲ, ಬೆಳಗ್ಗೆ ಎದ್ದು ಡೈರೆಕ್ಟಾಗಿ ಅದು ಏನು ಮಾಡ್ಕೋಬೋದು, ನೀರನ್ನು ಹಾಕಿ ಕುದಿಸ್ಕೋಬೋದು. ಇಲ್ಲ ನೆನ್ ರಾತ್ರಿನೇ ನೆನೆ ಹಾಕಿಟ್ರೆ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಸೊ ಅದು ನೀರನ್ನು ಅದ್ರ ನೀರಿಗೆ ಇನ್ನೂ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಚೆಂದಾಗಿ ಬೇಯಿಸ್ಕೋಬೇಕು. ಓಕೆ, ಸೊ ಇಲ್ಲಿ ನೋಡಿ, ನಾನು ರಾತ್ರಿ ತೊಳೆದು ಒಂದು ಕಪ್ಪಲ್ಲಿ ನೆನೆ ಹಾಕಿದ್ದೀನಿ. ಸೊ ಮೀಡಿಯಮ್ ಹೇರ್ಸ್ ಇರೋರಿಗೆ ಸಾಕಾಗುತ್ತೆ. ಸ್ವಲ್ಪ ಉದ್ದ ಇದ್ದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಸೊ ಇದನ್ನ ವೀಕ್ಲಿ ಒಂದ್ಸಲ ಹಾಕ್ಕೋಬೋದು ನೀವು. shampoo ಬದಲಿ ಮನೇಲಿದ್ದರೆ ಯೂಸ್ ಮಾಡ್ಕೋಬೋದು. ನಾನು ಲವಂಗ ಹಾಕಿದ್ದೀನಿ, ಮೆಂತೆ ಹಾಕಿದ್ದೀನಿ, ಮತ್ತು ಸ್ವಲ್ಪ ಅಕ್ಕಿನೂ ಹಾಕಿದ್ದೀನಿ. ಸೊ ಕೆಳಗಿರೋದ್ರಿಂದ ಅಕ್ಕಿ ಅಷ್ಟು ಕಾಣ್ತಾ ಇಲ್ಲ ನಿಮಗೆ. ಇಲ್ಲಿದೆ ನೋಡಿ ಅಕ್ಕಿ. ಓಕೆ, ಅಷ್ಟು ಚೆನ್ನಾಗಿ ನೆಂದಿದೆ. ಸೊ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಬೆಂದಾಗಿ ಮೇಲೆ ಆ ಅಂಟ್ರಕಾಯಿ ಇರುತ್ತಲ್ಲ, ಈ ಅಂಟ್ರಕಾಯಿ ಈ ಅಂಟ್ರಕಾಯಿಯಲ್ಲಿರುವಂಥದ್ದು ಎಲ್ಲದನ್ನು ಬೀಜಗಳನ್ನು ತೆಗಿಬೇಕು. ಈ ಬೀಜದ ಒಳಗಿನ ಬೀಜ ಬೀಜವನ್ನು ತೆಗೆದು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿಕೊಂಡು ಪೇಸ್ಟ್ ಥರ ಹಾಕ್ಕೋಬೇಕು ತಲೆಗೆ. ಹಾಕ್ಕೊಂಡು ಒನ್ ಅವರ್ ಬಿಟ್ಟು ನೀವು ವಾಶ್ ಮಾಡೋದ್ರಿಂದ, ಆಮೇಲೆ ಅದು ಕಂಪ್ಲೀಟ್ ಅದರಲ್ಲಿರುವಂಥ ಮೆಂತ್ಯಕಾಳು ಯೂಸ್ ಮಾಡೋದ್ರಿಂದ ಅದ್ರಾಗಿರೋ ಎಣ್ಣೆ ಅಂಶ ಎಲ್ಲ ತೆಗಿತೈತೆ. ಅಂಟ್ರಕಾಯಿ ಸೀಗೆಕಾಯಿ ಅದರಲ್ಲಿರೋ ಎಣ್ಣೆ ಅಂಶ ಕಂಪ್ಲೀಟಾಗಿ ಹೋಗುತ್ತೆ, ಹೇರ್ಸ್ ಇದಾಗುತ್ತೆ. ಸೊ ಅಂಟ್ರಕಾಯಿ ಸೀಗೆಕಾಯಿ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಅಷ್ಟು ಎಣ್ಣೆ ಹೋಗಲ್ಲ. ಸೊ ಸ್ವಲ್ಪ ಕೂದಲಲ್ಲಿ ಎಣ್ಣೆ ಉಳ್ಕೊಳ್ತೈತಿ. ಸ್ವಲ್ಪ ಸೀಗೆಕಾಯಿ ಅಂಟ್ರಕಾಯಿ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಆ ಎಣ್ಣೆ ಅಂಶನೂ ಹೋಗುತ್ತೆ. ಸೇಮ್ ನೀವು shampoo ಹೇಗೆ ಹಾಕಿರ್ತೀರಲ್ಲ ಆ ಥರ ಆಗುತ್ತೆ. ಸ್ವಲ್ಪ ಹೇರ್ಸು ಇದಿರುತ್ತೆ, ಸ್ಟ್ರೈಟ್ ಅನಿಸುತ್ತೆ. ಸ್ವಲ್ಪ ತುಂಬ shampoo ಥರ ಸ್ಮೂತಾಗಿ ಬರಲ್ಲ, ಸ್ವಲ್ಪ ರಫ್ ಅನಿಸುತ್ತೆ, ಒಂಚೂರು ಸ್ಕಿ ಸಿಲ್ಕಿ ಥರ ಅನಿಸುತ್ತೆ.
ಓಕೆ, ಸೊ ನಿನ್ನೆ ನೆನೆ ಹಾಕಿದ್ದನ್ನು ನಾವು ಏನು ಮಾಡ್ತಿದ್ದೀನಿ, ಬೆಳಗ್ಗೆ ಸ್ವಲ್ಪ ನೀರು ಹಾಕಿ ಕುದಿಸ್ಕೊತಿದ್ದೀನಿ. ಬೇಕು ಅಂದರೆ ಇದಕ್ಕೆ ನೀವು ಬೇ ಕರಿಬೇವಿನ ಸೊಪ್ಪಿತ್ತು, ನಾನು ಹಾಗಾಗಿ ಹಾಕ್ಕೊಂಡಿದ್ದೀನಿ. ಇದು ಬೇಡಂದರೆ ಸ್ಕಿಪ್ ಮಾಡಿ ಇಷ್ಟೇ ಕುದಿಸಿ ಐದು ನಿಮಿಷ ಆರಕ್ಕೆ ಬಿಟ್ಟಾಗಿ ಮೇಲೆ ಅದ್ರಾಗಿರೋ ಅಂಟ್ರೋಕಾಯಿಗಿರೋ ಎಲ್ಲ ಬೀಜ ತೆಗೆದು ಮಿಕ್ಸಿ ಮಾಡ್ಕೋಬೇಕು. ನೈಸಾಗಿ ಮಾಡ್ಕೊಂಡು ಪೇಸ್ಟ್ ಹಚ್ಕೊಂಡು ಒನ್ ಅವರ್ ಬಿಟ್ಟು ನೀವು ವಾಶ್ ಮಾಡ್ಬೋದು. One and half one hour one hour one and half one hour ಬಿಟ್ಟು ನೀವು ಚೆನ್ನಾಗಿ ವಾಶ್ ಮಾಡಿದ್ರೆ ಹೇರ್ಸ್ ಆಗಿರೋ ಆಯಿಲು ಹೋಗುತ್ತೆ. ನೀವೇನು shampoo ಹಾಕಿದ್ರೆ ಹೇಗೆ ಹೇರ್ಸ್ ಕ್ಲೀನಾಗಿರ್ತವೋ ಅಥವಾ ಆಯಿಲೆಲ್ಲ ಹೋಗಿರುತ್ತೋ ಹಾಗೆ ಹೋಗಿರುತ್ತೆ, ಮತ್ತು ಬ್ಲ್ಯಾಕಿಶ್ ಇರುತ್ತೆ, ಸಾಫ್ಟ್ ಆಗುತ್ತೆ. ಸೊ ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ, ನಾನು ಟ್ರೈ ಮಾಡಿದ್ದೀನಿ. ಯಾರ್ಯಾರು hair ಪ್ರಾಬ್ಲಮ್ ಇದೆ ಅವರೆಲ್ಲರೂ ಇದನ್ನು ಕೂಡ ಅಪ್ಲೈ ಮಾಡ್ಬೋದು. ಬಟ್ ಯಾವುದೇ ಆಗಲಿ ಹೋಮ್ ರೆಮಿಡೀಸ್ ಆಗಿರ್ಬೋದು, ಆಯುರ್ವೇದಿಕ್ ಆಗಿರ್ಬೋದು, ಒಂದೇ ಸಲ ಮಾಡಿದ ತಕ್ಷಣವೇ ರಿಸಲ್ಟ್ ತೋರಿಸುತ್ತೆ. ಅದು ಕಂಟಿನ್ಯೂಟಿ ಇಟ್ಕೊಂಡ್ರೆ ಅದ್ರಾಗ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ಈಗ ಒಂದೇ ಸಲ ನಾವು ಮಾಡಿದಾಗ hair ಫಾಲ್ ಕಂಟ್ರೋಲ್ ಆಗುತ್ತೆ. ಸೊ ಹಾಗಾಗಿ hair ಮತ್ತೆ ಚೆನ್ನಾಗಿ ಈ ಗ್ರೋತ್ ಆಗುತ್ತೆ. ನಾನು ಹೇರ್ಸ್ ಸಣ್ಣ ಸಣ್ಣ ಬೇಬಿ ಹೇರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನಾನು ಈ ವಿಡಿಯೋದ ತೋರಿಸ್ತಾ ಇಲ್ಲ, hair ಪ್ಯಾಕ್ ಹಾಕೊಂಡಿದ್ದು ತೋರಿಸ್ತಾ ಇಲ್ಲ, ಬಟ್ ಒಂದ್ಸಲ ಹಾಕಿ ನೋಡಿ. Thank you for watching my video. Thank you for supporting me.